ನಾವು ಮಾಡಿದ್ದೀವಿ. ಅದರಲ್ಲಿ ಕಾರ್ಮಾಡು 295/12.
ಸ್ವಲ್ಪ ಜೋರಾಗಿ ಹೇಳಿ.
95/12.
ಮಣಪಣ್ಣ, ಅವ್ರ ಸೈಟು ಎಲ್ಲೆಲ್ಲಿ ಸರ್ವೆ ಮಾಡಿದ್ರೆ ಜೋರಾಗಿ ಹೇಳಿ ಸರ್.
295 ಬಾರ್ 12. 239 ಇದೆ. ಅದರಲ್ಲಿ ಈಗಾಗಲೇ ಫಾರ್ಮ್ 57 ಮತ್ತು ಲೀಸಲ್ಲಿ ಇದೆ. ಅದನ್ನು ನಾವು ಮತ್ತೆ ಗುತ್ತಿಗೆ ಅರ್ಜಿ ಸಲ್ಲಿಸಿದ್ದಾರೆ. ನಾವು ಅದನ್ನು ಪರಿಶೀಲನೆ ಮಾಡ್ತಿದ್ವಿ. ಅದನ್ನು ಇದು ಮಾಡೋಕ್ಕೋಸ್ಕರ ಅದು ಆನ್ ಪ್ರೋಸೆಸ್ಸಲ್ಲಿದೆ ನಮ್ಮಲ್ಲಿ.
ಗುತ್ತಿಗೆ ಪ್ರೋಸೆಸ್ ಇಲ್ವಲ್ಲ ಸರ್?
ಪೂರ್ತಿ ಓದ್ಲಿ, ಪೂರ್ತಿ ಓದಲಿ ಇದು.
ಇನ್ನು 214/3, 250. ಅದರಲ್ಲಿ ಈಗಾಗಲೇ ಗ್ರಾಮ ಪಂಚಾಯತಿ ಕಟ್ಟಡ, ಆರೋಗ್ಯ ಕೇಂದ್ರ, ಕಸ ವಿಲೇವಾರಿ ಜಾಗಗಳು ಇದೆ. ಅಲ್ಲಿ ಜಾಗ ಲಭ್ಯ ಇಲ್ಲ ನಮಗೆ. ಇನ್ನು ಕುಂಬೇರಿ 3/3, ಅದು ಸ್ಮಶಾನಕ್ಕೆ ಜಾಗ ಕೊಡಲಾಗಿದೆ.
ಎಷ್ಟು ಎಕರೆ ಇದೆ ಸರ್?
ಅದು 190.
ಟೋಟಲ್ ಜಾಗ ಎಷ್ಟಿದೆ?
190.
ಅಷ್ಟೇ ಇರೋದು?
ಹಾಂ, ಅಷ್ಟೇ. ಅಮ್ಮತ್ತಿ 155. ಇದರಲ್ಲಿ ಮಂಜೂರಾಗಿ 490 ಮಂಜೂರಾಗಿದೆ, ಒಂದು ಮಾತ್ರ ಉಳಿಕೆ ಇದೆ. ಅದಕ್ಕೆ ರಸ್ತೆ ಇಲ್ಲ. ಅದನ್ನು ಸಾಹೇಬ್ರ ಹತ್ರ ಇದು ಮಾಡಿ ನಾವು ನೆಕ್ಸ್ಟ್ ನೆಕ್ಸ್ಟ್ 54/1, ಅದೀಗ ಭದ್ರಕಾಳಿ ದೇವಸ್ಥಾನ ಮಂಡಳಿಯ ಸ್ವಾಧೀನದಲ್ಲಿದೆ. ಅದು ನಾವು ನೆಕ್ಸ್ಟ್ ಸರ್ ಅವರು ಮಾತಾಡಿ ಏನು ಮಾಡಬೇಕು ಅಂತೇಳಿ ಪ್ರೊಸೆಸ್ ಮಾಡ್ತೀವಿ ನಾವು. ನೆಕ್ಸ್ಟ್
ಅವರ ಸ್ವಾಧೀನ ಇಲ್ಲ, ಅವರು ಅತಿಕ್ರಮಣ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಅದರ ಹೆಸರಿನಲ್ಲಿ ಇದೆಯಾ?
ಇಲ್ಲ.
ಪೈಸಾರಿ ಅಂತ ಇದೆಯಲ್ಲ ಸರ್?
ಪೈಸಾರಿ ಇದೆ.
ಸರ್ಕಾರಿ ಪೈಸಾರಿ ಅಂತ ಇದೆ.
ಅವರ ಪೊಸಿಷನ್ ಇದೆ, ರಿಪೋರ್ಟ್ ಮಾಡ್ತೀವಿ. ಅಮ್ಮತ್ತಿ 151, ಇದಕ್ಕೆ ಉಚ್ಚ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಇದೆ. ಅದು 10 ಎಕರೆ 22 ಸೆಂಟ್. ಹೈಕೋರ್ಟಿಂದ ತಡೆಯಾಜ್ಞೆ ಇದೆ, ಸ್ಟೇ ಇದೆ ಅದಕ್ಕೆ. 173, ಇದರಲ್ಲಿ ಕೆರೆಗಳಿದೆ. ಅದರಲ್ಲಿ ರಸ್ತೆ ಸಂಪರ್ಕ ಇಲ್ಲ. ರಸ್ತೆ ಸಂಪರ್ಕ ಬಗ್ಗೆ ಸರ್ ಹತ್ರ ಮಾತಾಡಿ ನಾವು ಯಾವ ರೀತಿ. ಬೆಟ್ಟಗೇರಿ, ಬೆಟ್ಟಗೇರಿ ಅದು ಗೋಮಾಳ ಜಮೀನಾಗಿದೆ. ಬೆಟ್ಟಗೇರಿ 24 ಎಕರೆ 8 ಸೆಂಟ್.
ಮಾಡಕ್ ಬರಲ್ಲ.
ಬೆಟ್ಟಗೇರಿ 6/1, ಇಲ್ಲಿ ಅದು ಒತ್ತುವರಿಯಾಗಿದೆ, ರಸ್ತೆ ಸಂಪರ್ಕ ಇಲ್ಲ. ಅದನ್ನು ನಾವು ಒತ್ತುವರಿ ತೆರವಿಗೆ ಕ್ರಮ ಕೈಗೊಳ್ತೇವೆ. ಇನ್ನು ಬೆಳಗುಂದ 290/2, 2 ಎಕರೆ 52 ಸೆಂಟ್. ಇದು ಒತ್ತುವರಿಯಾಗಿದೆ, ರಸ್ತೆ ಸಂಪರ್ಕ ಇಲ್ಲ. ಇದನ್ನು ಒತ್ತುವರಿ ತೆರವು ಮಾಡೋಕ್ಕೆ ಕ್ರಮ ಕೈಗೊಳ್ತೇವೆ. ನೆಕ್ಸ್ಟ್ ಕಳತ್ಮಾಡು. ಕಳತ್ಮಾಡಲ್ಲಿ ಅದರಲ್ಲಿ 57 ಎಲ್ಲ ಅರ್ಜಿ ಸಲ್ಲಿಸಿದ್ದಾರೆ. ಅದನ್ನೆಲ್ಲ ನಾವು ಇದು ಮಾಡಿ, ನಾವು ಒತ್ತುವರಿ ಎಷ್ಟಿದೆ ಅದನ್ನು ತೆರವು ಮಾಡಿ ಪ್ರಪೋಸಲ್ ಕೊಡ್ತೇವೆ. ಅದೇ ಥರ ಕಳತ್ಮಾಡಲ್ಲಿ 527 ಇದೆ. ಅದರಲ್ಲಿ 151 ಮಂಜೂರಾಗಿದೆ. ಉಳಿಕೆ 376ಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. ಅದು ತಿರಸ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿ ಮಂಜೂರ ಇದಕ್ಕೆ ಕೊಡ್ತೀವಿ ಪ್ರಸ್ತಾವನೆ ಸಲ್ಲಿಸಿ. ನೆಕ್ಸ್ಟ್ ಕಳತ್ಮಾಡು. ಕಳತ್ಮಾಡಲ್ಲಿ 26 10 ಎಕರೆ ಇದೆ. ಅದಕ್ಕೆ ಅಲ್ಲಿ 10 ಎಕರೆ ಅರ್ಜಿ ಸಲ್ಲಿಸಿದ್ದಾರೆ. ಅದನ್ನು ತಿರಸ್ಕರಿಸೋಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದೀವಿ. ಗುತ್ತಿಗೆಗೆ 3 ಅರ್ಜಿ ಇದೆ, ಅದು ಇತ್ಯರ್ಥಕ್ಕೆ ಬಾಕಿ ಇದೆ. ಇನ್ನು ಬಾಕಿ ಅದು ಮತ್ತೆ ಆದರೆ ಅದು ತೀವ್ರತರ ಇಳಿಜಾರು ಪ್ರದೇಶ ಆಗಿದೆ. ಅದು ಸೈಟಿಗಷ್ಟು ಸೂಕ್ತ ಆಗಲ್ಲ. ಆದರೂ ಅದನ್ನು ತೆರವು ಮಾಡಿ ಸರ್ಕಾರ ವಾಸಿಗೆ ಪಡೆದು ನಿವೇಶನ ರಹಿತರಿಗೆ ಏನಿದೆ ಪ್ರಪೋಸಲ್ ಕೊಡ್ತೀವಿ.
ಸರ್, ಈಗ ಲಭ್ಯ ಇರ್ತಕ್ಕಂಥದ್ದು, ಈ ಜನಕ್ಕೆ ಲಭ್ಯ ಇರ್ತಕ್ಕಂಥ ಭೂಮಿ ಎಲ್ಲೆಲ್ಲಿ ಸಾಧ್ಯತೆ ಇದೆ ಸರ್?
ಸರ್, ಈಗ ಎಲ್ಲ ಒತ್ತುವರಿ ಇದೆ ಸರ್.
ಎಲ್ಲ ಒತ್ತುವರಿ.
ಎಲ್ಲ ಒತ್ತುವರಿ ಇದೆ, ಮತ್ತೆ ರಸ್ತೆದು ಸಮಸ್ಯೆ ಇದೆ.
ಸರ್, ರಸ್ತೆ ಸಮಸ್ಯೆ ಮಾಡಿ ಸರ್.
ಅದೇ ಅದನ್ನು ಮಾಡ್ತೀವಿ.
ಒತ್ತುವರಿ ಅಂದ್ರೆ ಅದು ನಿಮ್ದೇ ಅಲ್ವಾ?
ಅಲ್ಲ, ಅದನ್ನು ತೆರವು ಮಾಡೋಕ್ಕೆ ನಾವು ಮಾಡ್ತೀವಿ.
ತೆರವು ಮಾಡಕ್ಕೆ ನಿಮ್ಗೆ ಪವರ್ ಇದೆ. ಅದಕ್ಕೆ ಲಭ್ಯ ಇರ್ತಕ್ಕಂಥದ್ದು ಎಲ್ಲೆಲ್ಲಿದೆ, ಇಂತಿಂಥ ಕಡೆ ನಾವು ತೆರವು ಮಾಡಿ ಮಾಡ್ತೀವಿ ಅಂತ ನೀವು
ಅಲ್ಲ, ಇದೆಲ್ಲದನ್ನು ನಾವು ತೆರವು ಮಾಡಿ ಸರ್ಕಾರದ ನಿವೇಶನ ರಹಿತರಿಗೆ ಇದು ಮಾಡೋಕ್ಕೆ ಪ್ರಪೋಸಲ್ ಮಾಡ್ತೀವಿ, ನಾವು ಮಾಡ್ತೀವಿ.
ಎಷ್ಟು ಸಮಯ ಬೇಕಾಗ್ಬೋದು ಸರ್ ಅದು?
ಇದು
ಸಮಯ ಹೇಳಿ, ಯಾಕಂದ್ರೆ ಸುಮ್ಮನೆ ಇಲ್ಲೇ ಕೂತ್ಕೊಂಡಿರೋ ಬದಲು ಸಮಯ ಆದರೂ ಹೇಳಿದ್ರೆ.
ಈಗ ನೀವು ಸುಮ್ಮನೆ ಬರೀ ಸರ್ವೆ ಮಾಡ್ತೀರಿ ಬರ್ತೀರಿ, ಜನಗಳ ಪರಿಹಾರ ಹೇಳ್ಬೇಕಲ್ಲ ನೀವು. ಜನಗಳು ಹಿಂಗೆ ಕೂತ್ಕೊಂಡಿದ್ರೆ ಆಯ್ತದಾ?
ಮತ್ತೆ ಸಹ ಇನ್ನೊಂದು 8 ದಿವಸ ಶಾಲೆ ಓಪನ್ ಆಯ್ತು.
ಇವರು ಇಲ್ಲ ಇಲ್ಲ ನಾಳೆ ಆಗ್ಲಿ
ಜಾಗ ನಿಜ ನಾವು ಹೇಳ್ತೀವಿ, ಸರ್ವೆ ನಂಬರ್ ಫಸ್ಟ್ ಜನಗಳು ಮೊದಲು ಕೊಟ್ಟಾಗ ಇಲ್ಲಿ ಜಾಗ ಲಭ್ಯ ಇಲ್ಲ ಅಂತ ಹೇಳಿ.
ನಾವು ಇಲ್ಲಿ ಕೂತವ್ರು ಕೂತಲ್ಲಿ.
ಏನ್ ಗೊತ್ತಾ, ಇಲ್ಲಿ ಇವರಿಗೆ ನಾವು ಸರ್ವೆ ನಂಬರ್ ಹಾಕೊಳ್ಳೋ ಅವಕಾಶ ಇಲ್ಲ. ಯಾಕಂದ್ರೆ ಕಂದಾಯ ಇಲಾಖೆ ಒಳಗೆ ಎಲ್ಲೆಲ್ಲಿ ಜಾಗಗಳಿದ್ವೆ, ಸರ್ವೆ ಜಾಗಗಳಿದ್ವೆ, ಪ್ರೈವೇಟ್ ಲ್ಯಾಂಡ್ ಅವ್ರ ಲೆಕ್ಕಾಚಾರ ಇದೆ. ನಾವು ಆ ಕೊಟ್ಬಿಟ್ಟು ಸರ್ವೆ ಮಾಡ್ಬೇಕು ಅವರು. ನಾ ಕೇಳ್ತಿರೋದು, ನಾವು ಕೊಟ್ಬಿಟ್ಟು ಸರ್ವೆ ಮಾಡ್ಬೇಕು ಅವರು ಇಲ್ವಲ್ಲ?
ಈಗ ಜನಗಳಿಗೆ ಏನು ಹೇಳ್ತೀರಿ ಉತ್ತರ ಅದೇನೆ.
ಜನಗಳಿಗೆ
ವಾಪಸ್ ಹೋಗಿದ್ದೆ ಅಂದ್ರೆ ಗುಲಾಮಗಿರಿ ನೀವೇ ತರ್ತೀರಿ ಇಲಾಖೆನೆ.
ನಾವು ಅದನ್ನೇ ಹೇಳ್ತಾ ಇರೋದು, ಇದು ಒತ್ತುವರಿಯಾಗಿದೆ, ಅದನ್ನು ತೆರವುಗೊಳಿಸಲಿಕ್ಕೆ ನೋಟಿಸ್ ಮಾಡಬೇಕು. 3 ನೋಟಿಸ್ ಮಾಡಿ ಅವರಿಗೆ ತೆರವುಗೊಳಿಸಲಿಕ್ಕೆ ಕ್ರಮ ಕೈಗೊಳ್ಳಬೇಕು. ಅವರು ಬುಕ್ ಕೊಡದಿದ್ದಾಗ ನಾವು ಪೊಲೀಸ್ ಫೋರ್ಸ್ ತಗೊಂಡೋಗಿ ತೆರವುಗೊಳಿಸಬೇಕು. ಆ ನಂತರ ತೆರವುಗೊಳಿಸಿದ್ಮೇಲೆ ನಾವು ಅದನ್ನು ಅಳತೆ ಮಾಡಿಸಿ ನಾವು AC ಅವ್ರ ಮೂಲಕ DC ಅವ್ರಿಗೆ ಪ್ರಸ್ತಾವನೆ ಕಳಿಸ್ಬೇಕು. ಅಲ್ಲಿಂದ ಅನುಮೋದನೆ ಬಂದಾದ್ಮೇಲೆ ನಾವು ಎಗೇನ್ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಬೇಕು ಜಾಗ, ಇಒ ಅವರಿಗೆ ಹ್ಯಾಂಡ್ ಓವರ್ ಮಾಡಿ ಅವರು ಸೈಟ್ ಕೊಡಲಿಕ್ಕೆ ಪ್ರಕ್ರಿಯೆಯನ್ನು ಸ್ಟಾರ್ಟ್ ಮಾಡ್ತಾರೆ.
ಅಲ್ಲಿವರೆಗೆ ಈಗ ತಾತ್ಕಾಲಿಕವಾಗಿ ಇವರಿಗೆ ಏನು ತೀರ್ಮಾನ ಮಾಡಿ ಪರಿಹಾರ ಏನು ಕೊಡ್ತೀವಿ ಜನಗಳಿಗೆ?
ತಾತ್ಕಾಲಿಕವಾಗಿ ಇಲ್ಲಿಂದ ಬಂದರು ಅಲ್ಲೇ ವಾಪಸ್ ಹೋಗ್ಬೇಕು.
ನೀವು ಅದನ್ನು ನಾಳೆಗೆ ನಾವು ರೆಡಿ ಮಾಡಲಿ ಅವರು. ನೀವು ಇಷ್ಟೆಲ್ಲ
ಎಲ್ಲಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಸರಿ ಆಗುತ್ತೆ.
ಇವಾಗ ಏನಾಗಿದೆ ಗೊತ್ತಾ ಸರ್, ಇಲ್ಲಿ ಬಂದು ಓಟ ಕೂತ ಮೇಲೆ ಅಲ್ಲಿಂದ ಓನರ್ಗಳು ಅವರ ಒಕ್ಕಲು ಮನೆ ರೂಮ್ ಕಾಲ್ ಮಾಡ್ಕೊಂಡು ಬೀಗ ಹಾಕ್ತಿದ್ದಾರೆ ಮನೆಗಳಿಗೆ. ಅವ್ರು ಎಲ್ಲಿ ಹೋಗ್ಬೇಕು? ಇಲ್ಲಿಗೆ ಬರ್ಬೇಕು, ಇಲ್ಲಿಗೆ ಬರ್ಬೇಕು ಅವರು.
ಈಗ ಆಫೀಸ್ ಕ್ಯಾನ್ಸಲ್ ಮಾಡಿ
ಇಲ್ಲಿ ಬಂದು ಕೂತಿದ್ದಾರೆ, ಇಲ್ಲಿ ಒಂದು ಪರಿಹಾರ ಮಾಡಿಕೊಡ್ತಾರೆ.
ಈಗ ಜನಗಳು ಅಲ್ಲಿಂದ ಬೇಗ ಈಗ ನೋಡಿ, ಈಗ ಅವರು ಹೇಳಿದ್ರಲ್ಲ,
ಅವ್ರು ಹೇಳ್ತಾರೆ, ನಮ್ಗೆ ಸ್ವಂತ ಮನೆ ಇಲ್ಲ, ಬಾಡಿಗೆ ಮನೆ ಇಲ್ಲ, ಇಲ್ಲಿ ಬಂದು ಕೂತಿದ್ವಿ ನಾವು, ಇಲ್ಲಿ ಕೆರೆ ಬಾವಿ ನೋಡ್ಬೇಕು
ಇಲ್ಲಿಂದ ಎಲ್ಲಿ ಹೋಗ್ಬೇಕು ಅದಕ್ಕೆ ನೀವು ಹೇಳ್ಬೇಕು.
ಇವೆಲ್ಲ.
ಜನಗಳನ್ನ ಸಾಮಾನ್ಯ ತಿಳ್ಕೊಬೇಕು ನೀವು.
ಸರ್, ನೆರವು ಸರ್, ಈಗ 54/1 ಏನಿದೆ ಅದು ಖಾಲಿ ಇದೆ ಸರ್. ಎಲ್ಲದಕ್ಕೂ ಯೋಗ್ಯ ಇರೋಂಥ ಜಾಗ, ಅಲ್ಲಿ ಯೋಗ್ಯ ಇಲ್ಲ ಅಂತ ಹೇಳಂಗಿಲ್ಲ.
ಎಲ್ಲನೂ ಇದೆ.
ಬೇಕಾ ಅದು ಎಲ್ಲದಕ್ಕೂ ಯೋಗ್ಯ ಇರೋಂಥ ಜಾಗ ಅದು. ಆ ಜಾಗ ಬಿಡಿಸ್ಲಿಕ್ಕೆ ಇವ್ರು ಮನಸ್ಸು ಮಾಡಿದ್ರೆ ಈಗಲೇ ಬಿಡಿಸ್ಬೋದು, ಅಷ್ಟು ಚೆನ್ನಾಗಿದೆ. ಈಗ ಬಾಕಿ ಇರೋ ಜಾಗ, ಈಗ ಅರ್ಜಿ ಆಗದೇ ಇರೋ ಕೊಡಗಲ್ಲಿ ಪೈಸರಿ ಜಾಗ ಆಗದೇ ಇರೋ ಯಾವ ಜಾಗ ಇದೆ ಹೇಳ್ಬಿಡ್ಲಿ ನೋಡೋಣ.
ಎಲ್ಲೂ ಖಾಲಿ ಇಲ್ಲ, ಎಲ್ಲ.
ಎಲ್ಲದಕ್ಕೂ ಹಾಕೊಂಡಿದ್ದಾರೆ.
54/1 ಖಾಲಿ ಜಾಗ ಇದೆ.
ಆಯ್ತಾ? 54/1 ಏನಿದೆ ಅದು ಖಾಲಿ ಇದೆ, ಖಾಲಿ ಇದೆ. ಈಗ ತಾತ್ಕಾಲಿಕ ವ್ಯವಸ್ಥೆ ಇವರು ಇಷ್ಟೆಲ್ಲ ಪ್ರೊಸೀಜರ್ ಹೇಳಿದ್ರು, ಅಷ್ಟುವರೆಗೆ ಪ್ರೊಸೀಜರ್ ಮಾಡೋವರೆಗೆ ಇಲ್ಲಿ ತಾತ್ಕಾಲಿಕ ವ್ಯವಸ್ಥೆ ಮಾಡಲಿ.
ಸರ್, ನಾವು ಅಲ್ಲಿ ಆಗ್ಬೋದಾ?
6 ತಿಂಗಳು. 6 ತಿಂಗಳು.
ಅಲ್ಲಿ ಪಾಪ ಅಲ್ಲ, 54/1 ಇದೆಯಲ್ಲ, ಅದು ಪಾಪ ಉಪ ತಹಸೀಲ್ದಾರ್ ದುಡ್ಡು ತಗೊಂಡ್ಬಿಟ್ಟವನೆ ಯಾರೋ? ಅದು ವಾಪಸ್ ಕೊಟ್ಬಿಡಿ ಅವ್ರಿಗೆ, ಮಾಲೀಕರಿಗೆ.
ಅಲ್ಲೇ ಏನಿಲ್ಲ, ತಿರ್ಗಾ ಅವರು ಎಲ್ಲಿಂದ ಬಂದಿದೆ ವಾಪಸ್
ಎಲ್ಲಿಂದ ಬಂದಿದೆ ಅಂದ್ರೆ ಎಲ್ಲಿಗೆ ಎಲ್ಲಿಂದ ಬಂದಿದೆ?
ಏ, ಅಲ್ಲ ಸರ್,
ಅಂತ ಹೇಳಿದ್ವಾ ನಿಮ್ಮನ್ನ?
ಓ.